ಬಿಹಾರದವರು, ಸೌತೆಕಾಯಿ ಬಿಹಾರದವರು, ಮಿಠಾಯಿ ಬಿಹಾರದವರು, ಕಡಲೆ ಬೀಜ ಬಿಹಾರ್, ಎಲ್ಲ ಬರೀ ಹೊರಗಡೆಯವರು. ಇದು ಯಾರು ಕೇಳೋರಿಲ್ಲ. ಆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮುಚ್ಚೋದು ಒಳ್ಳೇದದು.
ಕಳ್ತನ ಮಾಡೋರು, ಕೊಲೆಗಾರರು, ಕಳ್ತನ ಮಾಡೋರು,
ಎಲ್ಲವರೇ ಈ ಬೆಂಗಳೂರಲ್ಲಿ ಕೊಲೆ ಮಾಡೋರವರೇ, ಕಳ್ತನ ಮಾಡೋರವ್ರೆ, ದರೋಡೆ ಮಾಡೋರವ್ರೆ, ರೇಪ್ ಮಾಡೋರು.
ರೇಪ್ ಮಾಡೋರು.
ಮೊದಲು ಪರಭಾಷೆಯವ್ರನ್ನ ಹೊರಗಡೆ ಹೋಗಲೇಬೇಕು. ಇದು ಗಂಭೀರವಾಗಿ ಮಹಾರಾಷ್ಟ್ರದಲ್ಲಿ ಹೇಳಿದ್ದೀನಿ. ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ, ಕೇಂದ್ರ ಸರ್ಕಾರ ನಮಗೆ ಇವತ್ತು ಆಯವ್ಯಯದಲ್ಲಿ ಒಂದು ಬಿಡಿಗಾಸು ಕೊಡಲಿಲ್ಲ. ರೈಲ್ವೆಗಿಲ್ಲ, ರಾಷ್ಟ್ರೀಯ ಹೆದ್ದಾರಿಗಿಲ್ಲ, ಹೈದರಾಬಾದ್ ಕರ್ನಾಟಕಕ್ಕಿಲ್ಲ, ಉತ್ತರ ಕರ್ನಾಟಕಕ್ಕಿಲ್ಲ, ಎಲ್ಲೂ ಇಲ್ಲ. ಹೈದರಾಬಾದ್ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಇದು ಬಹಳ. ಇಲ್ಲಿ ಇರುವ ಮರಾಠಿ ಪ್ರತಿಮೆಗಳ ಬಗ್ಗೆ ಬಹಳ ಗಂಭೀರವಾಗಿ ನಾವು ಚಿಂತೆಯನ್ನು ಮಾಡಬೇಕಾಗಿದೆ. ಇದಕ್ಕಾಗಿ ನಾವು ಕನ್ನಡ ಒಕ್ಕೂಟ 3ನೇ ತಾರೀಕು ರಾಜಭವನ ಮುತ್ತಿಗೆ,
ಸಮಯ ಹೇಳ್ಬಿಡಿ.
ಬೆಳಗಾವಿ ಉಳಿಸಿ, ಬೆಳಗ್ಗೆ 11:30 ಗಂಟೆಗೆ 3ನೇ ತಾರೀಕು ರಾಜಭವನ ಮುತ್ತಿಗೆ, 7ನೇ ತಾರೀಕು ಬೆಳಗಾವಿ ಚಲೋ, ಬೆಳಗಾವಿ ಮೆರವಣಿಗೆ 7ನೇ ತಾರೀಕು, 11ನೇ ತಾರೀಕು ಮೇಕೆದಾಟಿಗಾಗಿ ಹತ್ತಿ ಬೆಲೆ ತಮಿಳುನಾಡು ಗಡಿ ಬಂದ್, 11ನೇ ತಾರೀಕು ತಮಿಳುನಾಡು ಗಡಿ ಬಂದ್,
ಶುಕ್ರವಾರ 14ನೇ ತಾರೀಕು.
14 14 ತಾರೀಕು ಮೈಸೂರು, ರಾಮನಗರ, ಮಂಡ್ಯ, ಮೈಸೂರು ಪ್ರತಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಮರಾಠಿ ಗೂಂಡಾಗಳ ವಿರುದ್ಧ, MES ವಿರುದ್ಧ 3 ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಪ್ರತಿಭಟನೆ.
14ನೇ ತಾರೀಕು ಮೈಸೂರು
16ನೇ ತಾರೀಕು ಭಾನುವಾರ ಹೊಸಕೋಟೆ, ಮದ್ರಾಸ್ ರೋಡ್, ಹೊಸಕೋಟೆ ಹೆದ್ದಾರಿ ತಡೆ.
ಹೊಸಕೋಟೆ
ಕನ್ನಡ ಸಂಘಟನೆಗಳು 18ನೇ ತಾರೀಕು ಕನ್ನಡ ಸಂಘಟನೆಗಳ ಸಭೆ, ಇಲ್ಲಿ ಭಾರಿ ಸಭೆ.
ಸಭೆ.
ಬಹಿರಂಗವಾಗಿ ನಾರಾಯಣ್ ಗೌಡರಿಗೂ ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ತೇನೆ, ಅವರು ಬರಬೇಕು. ಅವ್ರು ಬಿಟ್ಟು ಯಾರೇ ಇರಲಿ ಎಲ್ಲರೂ ಬರಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ವಿಶೇಷವಾಗಿ ಸಿದ್ದರಾಮಯ್ಯನವರಿಗೆ ಕಳಕಳಿಯಿಂದ ಮನವಿ ಮಾಡ್ತೀವಿ, ಮುಖ್ಯಮಂತ್ರಿಗಳು ನಮಗೆ ಸಂಪೂರ್ಣ ನಿಮ್ಮ ಬೆಂಬಲ ಕೊಡಬೇಕು, ಇದು ರಾಜಕೀಯ ಅಲ್ಲ, ಸಂಪೂರ್ಣ ಬೆಂಬಲವನ್ನ ಕೊಡಬೇಕು. ರಾಮಲಿಂಗಾರೆಡ್ಡಿ ಅವರಿಗೆ ಕಳಕಳಿಯಿಂದ ಮನವಿ ಮಾಡ್ತೀನಿ, ಯಾವುದೇ ಭೇದ ಭಾವನೆ ಇಲ್ಲದೆ ಇಡೀ ನಿಮ್ಮ ಇಲಾಖೆಗೆ ಬರುವ ಎಲ್ಲ ಬಸ್ಸುಗಳನ್ನ ಆವತ್ತು ನಿಲ್ಲಿಸಲೇಬೇಕು.
ಲಾರಿ.
ಹೋಟೆಲ್ ಮಾಲೀಕರಿಗೆ ನಾನು ಕಳಕಳಿಯಿಂದ ಮನವಿ ಮಾಡ್ತೀನಿ, ನೀವು ಪ್ರತಿ ಸಾರಿನೂ ನಾವು ಮುಚ್ಚೋದಿಲ್ಲ, ನಾವು ಮುಚ್ಚೋದಿಲ್ಲ ಅಂತ ಹೇಳ್ತೀರಿ, ನೀವು ನನಗೆ ಬಹಳ ಬೇಕಾದವರು, ದಯಮಾಡಿ ಹೋಟ್ಲ್ ಸಂಪೂರ್ಣ ಒಂದು ದಿನ ಮುಚ್ಚಿ ಅಂತೇಳಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀನಿ.
ಸರ್ಕಾರಿ ನೌಕರ,
ಸಿನಿಮಾ ಮೊದಲು ಸಿನಿಮಾ ಇಂಪಾರ್ಟೆಂಟು, ಮೊದಲು ಅನೌನ್ಸ್ ಆಗಬೇಕು. 2-3 ದಿವಸದಲ್ಲಿ ಗೋವಿಂದವರು ನಿಮ್ಮ ಸಾಹಸ ಮಾಡಿ ಇಡೀ ಕರ್ನಾಟಕದ ಎಲ್ಲ ಚಲನಚಿತ್ರ ಮತ್ತು ಚಿತ್ರದ ಕೆಲಸ ಕಾರ್ಯಗಳು ಸಂಪೂರ್ಣ 22ನೇ ತಾರೀಕು ಬೆಳಿಗ್ಗೆ 6ರಿಂದ ಸಂಜೆ 6ರವರೆಗೆ ಬಂದ್ ಹೇಳಲೇಬೇಕು. ನನಗೆ ಗೊತ್ತಿದೆ, ಮಹಲ್ನವರೆಲ್ಲ ಮುಚ್ತಾರೆ, ಮಾತಾಡಿದರೆ ಈಗಾಗಲೇ ಮುಚ್ತಾರೆ, ಅದರದ್ದೇನು ಬೇಕಾಗಿಲ್ಲ.
ಸರ್ಕಾರಿ ನೌಕರ, ಸರ್ಕಾರಿ ನೌಕರ
ಯಾವುದು ಸರ್ಕಾರಿ ನೌಕರರ ಸಂಘ,
ಲಾರಿ
ನೀವು ಬಹಳ ಗೌರವವಾಗಿ ಹೇಳ್ತೀವಿ, ಬೆಂಬಲ ಕೊಡಿ, ಕಾರ್ಮಿಕರು ಬೆಂಬಲ ಕೊಡಿ,
ಲಾರಿ
ಕಾರು ಬೆಂಬಲ ಕೊಡಿ, ಲಾರಿ ಮಾಲೀಕರು ಬೆಂಬಲ ಕೊಡಿ, ಎಲ್ಲರೂ ಶಾಲೆ ಬಹಳ ನಿಮ್ಮ ಖಾಸಗಿ ಶಾಲೆಗಳು, ಸರ್ಕಾರಿ ಶಾಲೆಗಳು ದಯಮಾಡಿ ರಜಾ ಕೊಡಿ.
ಶಾಲೆ ಓಲಾ ಊಬರ್,
ಆಸ್ಪತ್ರೆ ವಿನಾಯಿತಿ ಮತ್ತು ಔಷಧಿ ಅಂಗಡಿ ವಿನಾಯಿತಿ, ಮಾಧ್ಯಮ ವಿನಾಯಿತಿ, ಓಲಾ ಓಬಾರ್ ಅವು ಓಡಾಡಬಾರ್ದು.
ಓಲಾ ಊಬರ್
ನಿಮಗೆ ಮಾತ್ರ ನಾವು ರಕ್ಷಣೆಯನ್ನು ಕೊಡ್ತೀವಿ.
ರಿಯಾಯಿತಿ ಕೊಟ್ಟಿದ್ದೀವಿ
ಕನ್ನಡದ ಹೋರಾಟಗಾರ.
ನಾಲ್ಕು ಜನ ನೋಡಿ ಅಲ್ಲಿ ಹಿಂದೆ ನಗ್ತಾವನ ನೋಡಿ, ಅವನು ಒಂದು ಎಷ್ಟು ದಿವಸ ಆಯ್ತು ಕೇಳಿ ಬಂದು, ಸ್ವಲ್ಪ ಹಿಂದಕ್ಕೆ ತಿರುಗಿ ನೋಡಿ.
ಸರ್. ಮಾರ್ಚ್ 3ನೇ ತಾರೀಕು ರಾಜಭವನ ಮುತ್ತಿಗೆ ಈಗಲೇ ಹೇಳಿ
ಆಮೇಲೆ ಕಾರ್ಖಾನೆಗಳು ಸರ್,
ಏನೇ
ಎಲ್ಲರಿಗೂ ಹೇಳಿ. 3ನೇ ತಾರೀಕು ಮಾರ್ಚ್
ಕಾರ್ಖಾನೆಗಳು
ಅದು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಏ ಕೇಳ್ತೀನಿ.
ರಾಜಭವನ
ಮಾರ್ಚಿ 3ನೇ ತಾರೀಖು ರಾಜಭವನ ಮುತ್ತಿಗೆ,
7ನೇ ತಾರೀಕು.
ಅದೆಲ್ಲ ಹೇಳ್ಬಿಟ್ಟಿದ್ದೀವಿ. ಮಾರ್ಚಿ 3, ಮಾರ್ಚಿ 3
ಈಗ ನಾಡಿದ್ದು ಬರುತ್ತಲ್ಲ, ಅದಕ್ಕೆ ಅಲ್ಲಿ ಸೇರ್ಬೇಕಾವತ್ತು ಎಲ್ಲರೂ.
ಎಲ್ಲರೂ ರಾಜಭವನ ಮುಂದೆ ಕಡ್ಡಾಯವಾಗಿ ಬರಬೇಕು, ದಯಮಾಡಿ ಬರಬೇಕು. ಇದಲ್ಲದೆ ಕರ್ನಾಟಕ ರಾಜ್ಯಾದ್ಯಂತ ಇರುವ ಎಲ್ಲ ಕನ್ನಡ ಪರ ಸಂಘಟನೆಗಳು ಎಲ್ಲರನ್ನೂ ಕಳಕಳಿಯಿಂದ ಮನವಿ ಮಾಡ್ತೇವೆ. ನಿಮ್ಮ ಸಂಪೂರ್ಣ ಬೆಂಬಲ ನೀಡಬೇಕು, ಅಲ್ಲೇ ಹೋರಾಟವನ್ನ ಮಾಡಬೇಕು.
ರೈತ ಸಂಘ, ರೈತ ಸಂಘ,
ರೈತ ಸಂಘ ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀವಿ, ತಾವು ದಯಮಾಡಿ ಬೆಂಬಲ ಕೊಡಬೇಕು ಅಂತೇಳಿ ಕಳಕಳಿಯಿಂದ ಮನವಿ ಮಾಡ್ತೀವಿ. ಇಷ್ಟೇಳಿ ಎಲ್ಲಕ್ಕಿಂತ ಹೆಚ್ಚಾಗಿ ಮಾಧ್ಯಮದವರಿಗೆ ಎರಡು ಕೈ ಮುಗ್ದು ಹೇಳ್ತೀವಿ, ಅತ್ತೈತ ತಕರಾರಿಲ್ಲದೆ ನೇರವಾಗಿ ಸಪೋರ್ಟ್ ಮಾಡ್ಬಿಡಿ, ಯಾವುದು ಸಣ್ಣ ಪಣ್ಣ ತಕರಾರು ಮಾಡಬೇಡಿ ದಯವಿಟ್ಟು.
ದಲಿತ
ಅದರಿಂದ
ಕರ್ನಾಟಕದ ಶಕ್ತಿ
ಏನು ಹೇಳುತ್ತೆ
ದಲಿತ ಸಂಘಟನೆ, ದಲಿತ ಸಂಘ,
ದಲಿತ ಸಂಘಟನೆಗಳು
ಮಹಿಳಾ ಸಂಘಟನೆಗಳು.
ಏನಂತೆ
ಅದು ಎಲ್ಲಾ ಕನ್ನಡ ಪರ ಸಂಘಟನೆಗಳ ಒಗ್ಗೂಡ್ಸೋದು.
ಏನಂತೆ?
ಸಿಎಂ ಅವ್ರು ಕರೆದು ಬಂದ್ ಬೇಡ ಅಂತ ಹೇಳಿದ್ರೆ ಡೇಟ್ ಕಮ್ಮಿ ಆಗಿದೆ.
ಇರೇ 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 ಇರೇ, ಅದಕ್ಕೆ ನೀವು ಹೇಳಿ ಸರಿ, ನಾವು ಅದಕ್ಕೆ ಒಪ್ಕೊಳ್ಳೋದಿಲ್ಲ.
ಇಲ್ಲ ಇಲ್ಲ,
ನಮ್ಮ ನಮ್ಮ ನಮ್ಮ
ನಿಷೇಧ ಮಾಡ್ಲಿ,
ಇಲ್ಲ ಇಲ್ಲ,
ಕಂಡೀಷನ್ ಇದೆಯಲ್ಲ, ಆ ಕಂಡೀಷನ್ ಇದೆಯಲ್ಲ.
ನಿಷೇಧ ಮಾಡ್ಲಿ.
ನನ್ನ ಜೀವನದಲ್ಲಿ ಒಂದ್ಸಾರಿ ನಾವು ಜಾರಿದ್ದೀವಿ, ತಪ್ಪು.
ಬೊಮ್ಮಾಯಿ, ಬೊಮ್ಮಾಯಿ,
ಅದು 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 ನನಗೆ ನೋವಾಗುತ್ತೆ.
ನಾನು ಹೇಳಿದೆ ಅದನ್ನ.
ನನ್ನ ಜೀವನದಲ್ಲಿ ನಾನು ಪಟ್ಟಿರೋ ನೋವು ಇನ್ಯಾರೂ ಪಟ್ಟಿಲ್ಲ. ನಾನು ಮುಂದಕ್ಕೆ ಇಟ್ಟು ಕಾಲಿನ ತೆಗೆದೇ ಇಲ್ಲ, ಇದಾಗಿಲ್ಲ. ಹೌದು. ಇನ್ನು ಯಾರೇ ಹೇಳಿ 22 ಬಂದ್ ಟೌನ್ ಹಾಲಿಂದ ಮೆರವಣಿಗೆ, ಬೆಳಗ್ಗೆ 11 ಗಂಟೆಗೆ ಟೌನ್ ಹಾಲಿಂದ ಫ್ರೀಡಂ ಪಾರ್ಕ್ ವರೆಗೆ ಮೆರವಣಿಗೆ, 22 ಟೌನ್ ಹಾಲಿಂದ ಫ್ರೀಡಂ ಪಾರ್ಕ್ ಮೆರವಣಿಗೆ.
ಹಾ,
ಒಂದು ಹೇಳ್ತೀನಿ, ಯಾರು ಇದ್ರ ಬಗ್ಗೆ ಸಾರ್ವಜನಿಕವಾಗಿ ಬೇರೆ ಬೇರೆ ಅರ್ಥದಲ್ಲಿ ಮಾತಾಡಬೇಡಿ, ಬೇರೆ ಬೇರೆ ಟೀಕೆ ಮಾಡಕ್ ಹೋಗಬೇಡಿ. ಇದು ನಾಡಿನ ಒಂದು ಅದ್ಭುತವಾದಂತ ಬಂದ್.
ಸ್ವಾಭಿಮಾನ
ಯಾರು ಅಭಿಮಾನದ ಮೇಲೆ ಮಾತನಾಡಿ, ಈ ಸಾರ್ವಜನಿಕ ಜಾಲತಾಣದಲ್ಲಿ ಏನೇನೋ ಮಾತಾಡಕ್ ಹೋಗಬೇಡಿ. ನೇರವಾಗಿ ಕನ್ನಡ ಪರ ನಿಲ್ಬೇಕು ಹೇಳಿ.
ಬಂದಂತ ಹೇಳಿ ಹೇಳಿ ಅದಕ್ಕೆ.
ಎಲ್ಲ ಕನ್ನಡ ಪರ ಎಲ್ಲೆಲ್ಲೂ ನೀವು ಸಾಮಾಜಿಕ ಜಾಲತಾಣ ಸಂಪೂರ್ಣ 22ರವರೆಗೆ ಯಾವ ಇದು ತೆಗೆದ್ರು ಬಂದ್ ಬಂದ್ ಬಂದ್.